Aarush Pictures producer ಆಗಿ ಅದಕ್ಕೆ ಹಲವಾರು ವಿಷಯಗಳನ್ನ ಅರ್ಥ ಮಾಡಿಕೊಂಡು ವಿಜಯ್ ಅವ್ರ ಜೊತೆ ಒಂದು ಒಳ್ಳೆ ರಿಲೇಶನ್ಶಿಪ್ ನ ಬೆಳೆಸ್ಕೊಂಡು ಒಬ್ಬ ಹೊಸ ನಿರ್ದೇಶಕ ಅಂತ ನೋಡ್ದೇನೆ ಒಂದು ಆಪರ್ಚುನಿಟಿ ಕ್ರಿಯೇಟ್ ಮಾಡಿರುವಂತ ಪ್ರೊಡ್ಯೂಸರ್ ನಮ್ ಶ್ರೀನಿವಾಸ್ ಅವರು. Sir, welcome to this small talk show. ಉದ್ದೇಶ ಇಷ್ಟೇನೆ ಸರ್, namovenkatesha ಅನ್ನೋ ಸಿನಿಮಾನ ತಾವು ತೋರಿಸಿದ್ರಿ, ಫಸ್ಟ್ ಪ್ರಿಂಟ್ ನ, ಅದ್ಭುತವಾಗಿ ಬಂದಿದೆ. ಅದಕ್ಕೆ ಬರೀ ಒಬ್ಬ ಪ್ರೊಡ್ಯೂಸರ್ ಪಾತ್ರ ತಾವು ಏನು ಆ, ಅದಕ್ಕೆ ಮಾಡಿಲ್ಲ, ನೀವು ಒಳ್ಳೆ ಲಿರಿಸಿಸ್ಟ್ ಕೂಡ. ಹಾಗಾಗಿ ಈ ಸಾಹಿತ್ಯದ ಬಗ್ಗೆ ಆ, ಸ್ವಲ್ಪ ನಮ್ಮ ಆಡಿಯನ್ಸ್ಗೆ ತಿಳಿಸ್ಕೊಡೋಣ ಅಂತ ಹೇಳಿ ನಾನು ಒಂದು ಸಣ್ಣದು ನಿಮ್ಮ ಕಥೆಯನ್ನ ತಿಳ್ಕೊಂಡಿದ್ದೀನಿ. ತಾವು ಕುವೆಂಪು, ಮಹಾಕವಿ ಕುವೆಂಪು ಅವ್ರನ್ನ ಹೋಗಿ ಭೇಟಿ ಮಾಡ್ತೀರಾ, ಅವ್ರ ಮನೆಯಲ್ಲಿ ಭೇಟಿ ಮಾಡಿ ಅವ್ರಿಗೆ ಒಂದು ನೀವು ನೀವು ಬರ್ದಿರೋ ಕವನನ ತಿಳಿಸ್ತೀರಾ ಅಂತ ಕೇಳಿದೀನಿ. ಅದ್ರದ್ದು ಬಗ್ಗೆ ಒಂದ್ ಸ್ವಲ್ಪ ತಿಳಿಸ್ಕೊಡಿ sir.
Sir, first of all thank you. ನಮ್ಮ ಸಿನಿಮಾ ನೋಡಿ ತುಂಬಾ ಅದ್ಭುತವಾಗಿ ಬಂದಿದೆ ಅಂತ ಹೇಳಿದ್ರೆ ಅದಕ್ಕಿಂತ ಹೆಚ್ಚು ಸಂತೋಷ ನಮ್ಗಿಲ್ಲ. ಯಾಕೆಂದ್ರೆ ನೀವೇ ಫಸ್ಟ್ ಆಡಿಯನ್ಸ್. ಸೊ ನಿಮ್ ಮೂಲಕ ಎಲ್ಲ ಆಡಿಯನ್ಸ್ ಕೂಡ ಇದು ಸಿನಿಮಾ ಚೆನ್ನಾಗಿದೆ ಅಂತಂದ್ರೆ ಅವರು ಕೂಡ ಬಂದು ನಮ್ಗೆ ಪ್ರೋತ್ಸಾಹ ನೀಡ್ತಾರೆ. ಯಾಕಂದ್ರೆ ಈ ಸಂದರ್ಭದಲ್ಲಿ ನಮ್ಗೆ ತುಂಬಾ ಹೊಸದಾಗಿ ಹೊಸ ತಂಡ, ಹೊಸ ನಿರ್ಮಾಪಕರು, ಹೊಸ ನಿರ್ದೇಶಕರು ಎಲ್ಲ ಬರ್ತಾ ಇರುವಾಗ ಅವರ ಪ್ರೋತ್ಸಾಹ ತುಂಬಾ ಬೇಕು. ಸೊ thank you ನಮ್ಮ ಸಿನಿಮಾಗೆ ಒಂದು ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಕ್ಕೆ. ಇನ್ನು ನೀವು ಹೇಳಿದ್ರಿ ನಮ್ಮ ನನ್ನ ಸಾಹಿತ್ಯದ ಬಗ್ಗೆ, ಕುವೆಂಪು ಅವ್ರ ಬಗ್ಗೆ ಅಂತ. ಸಿ ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ನನಗೆ ಶಾಲಾ ಕಾಲೇಜಿಂದನೂ ಕೂಡ ಸಿನಿಮಾ ಮತ್ತೆ ಸಾಹಿತ್ಯ ಇವು ತುಂಬಾ ಪ್ರೀತಿಯ ಮತ್ತು ಆಸಕ್ತಿಯ ವಿಷಯಗಳು. ಸಿನಿಮಾ ಅಂತ ಬಂದಾಗ ಎಲ್ಲರಿಗೂ ಇಷ್ಟ ಆದಾಗೆ ಡಾಕ್ಟರ್ ರಾಜ್ಕುಮಾರ್ ವರ್ನಟ ನನಗೆ ತುಂಬಾ ಇಷ್ಟ. ಇನ್ನು ಸಾಹಿತ್ಯ ಅಂತ ಬಂದಾಗ ನಾನು ಕುವೆಂಪು ರವ್ರ ಸಾಹಿತ್ಯವನ್ನು ತುಂಬಾ ಇಷ್ಟಪಡ್ತಿದ್ದೆ, ತುಂಬಾ ಓದ್ತಾ ಇದ್ದೆ. ಹಾಗಾಗಿ ಅವರಿಬ್ಬರನ್ನು ತುಂಬಾ ಇಷ್ಟಪಡ್ತಾ ಇದ್ದೆ ನಾನು, ವರಕವಿ ಮತ್ತೆ ವರನಟ ಇವರನ್ನು. ನನಗೊಂದು ಅದೃಷ್ಟ ಏನಂದ್ರೆ ಇಬ್ಬರನ್ನು ಕೂಡ ನಾನು ನೋಡುವಂತ ಅವಕಾಶ ಸಿಕ್ತು. ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಕೂಡ ಹತ್ರದಿಂದ ನೋಡಿದ್ದೀನಿ, ಕುವೆಂಪು ಅವರನ್ನು ಕೂಡ ಭೇಟಿ ಮಾಡಿ ಬಂದಿದ್ದೀನಿ. ಇನ್ನು ಕುವೆಂಪು ಅವರ ಬಗ್ಗೆ ನಾನು ಭೇಟಿ ಮಾಡಿದ ವಿಷಯ ಹೇಳ್ಬೇಕು ಅಂದ್ರೆ, ನೈನ್ಟೀನ್ ನೈನ್ಟಿ ಟೂ ನಲ್ಲಿ ಕರ್ನಾಟಕ ಸರ್ಕಾರ ಕರ್ನಾಟಕ ರತ್ನ ಪ್ರಶಸ್ತಿ ಅಂತ ಹೇಳ್ಬಿಟ್ಟು ಇಬ್ರು, ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಮತ್ತೆ ಕುವೆಂಪು ಅವರಿಗೆ ಇಬ್ರಿಗೂ ಪ್ರಶಸ್ತಿಯನ್ನು ಕೊಟ್ರು. ಆ ಟೈಮಲ್ಲಿ ಕರ್ನಾಟಕದಲ್ಲಿ ನಾಲ್ಕು ಕೋಟಿ ಜನಸಂಖ್ಯೆ ಇತ್ತು, ಚತುಷ್ಕೋಟಿ ಕನ್ನಡಿಗರಿದ್ರು. ಅವಾಗ ನಾನು ತುಂಬಾ ದಿವಸದಿಂದ ಅನ್ಕೋತಾ ಇದ್ದೆ, ಅವಾಗ ಇನ್ನು ನಾನು ಕುವೆಂಪು ಅವ್ರನ್ನ ಭೇಟಿ ಮಾಡಿರ್ಲಿಲ್ಲ. ಸೊ ಅವ್ರನ್ನ ಭೇಟಿ ಮಾಡ್ಬೇಕು, ಅವ್ರನ್ನ ಹೋಗಿ ನೋಡಿ ಒಂದ್ಸಲ ಆಶೀರ್ವಾದ ತಗೊಂಡ್ಬರ್ಬೇಕು ಅಂತ. ಸರಿ, ಹಾಗೆ ಹೋಗೋದ್ ಬೇಡ, ಆ ಒಂದು ಸಂದರ್ಭ ಬಂದಿತ್ತಲ್ಲ ಕರ್ನಾಟಕ ರತ್ನ ಪ್ರಶಸ್ತಿ ಬಂದಿದಾಗ, ಸೊ ಅದನ್ನ ಇಟ್ಕೊಂಡು ಏನಾದ್ರೂ ಒಂದು ಅವ್ರ ಬಗ್ಗೆ ಒಂದು ಕವನವನ್ನ ಬರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬರ್ಕೊಂಡು ಹೋದ್ವಿ. ಅವ್ರ ಮೈಸೂರಲ್ಲಿ ಅವರ ಉದಯ ರವಿ ಮನೆಯಲ್ಲಿ ಹೋಗಿ ಮೀಟ್ ಮಾಡಿ ಬಂದ್ವಿ. ಅಂದ್ರೆ ಅವಾಗ್ಲೇ ಅವ್ರಿಗೊಂದು ಎಂಬತ್ತೇಳು ಎಂಬತ್ತೆಂಟು ವರ್ಷ ಆಗಿತ್ತು. ಅವ್ರ ಮನೇಲಿ ಒಬ್ಬ ಮಗಳು ಭವತಾರಿಣಿ ಅವ್ರು ಇದ್ರು. ಆಮೇಲೆ ಹೋಗಿ ಭೇಟಿ ಮಾಡಿದ್ವಿ. ಅವಾಗ ಅವ್ರು ಹೇಳಿದ್ರು, ಅಣ್ಣ, ಅವರು ಅಯ್ಯ ಅಣ್ಣಯ್ಯ ಅಂತ ಏನೋ ಕರೀತಾರೆ ಅವರು ಆ ಕಡೆ ಮಲೆನಾಡು ಕಡೆ, ಅಪ್ಪ ಅಪ್ಪಯ್ಯನೋ ಏನೋ ಕರೀತಾರೆ, ನನ್ಗೆ ನೆನ್ಪು ಬರ್ತಾ ಇಲ್ಲ.
ಹೇಳಿದ್ರು, ಹಿಂಗ್ ಬಂದಿದ್ದಾರೆ ಶ್ರೀನಿವಾಸ್ ಅಂತ ಅನ್ಬಿಟ್ಟು, ನಿಮ್ ಬಗ್ಗೆ ಒಂದು ಕವನ ಬರ್ಕೊಂಡ್ ಬಂದಿದ್ದಾರೆ, ನೀನು ಓದ್ ಹೇಳ್ಬೇಕಂತೆ ಅಂತ ಅನ್ಬಿಟ್ಟು ಅವರೇ ಹೇಳಿದ್ರು, ಅವರ ಮಗಳು ಓದ್ ಹೇಳಿ ಸರ್ ಅಂತ ಅನ್ಬಿಟ್ಟು. ಸೊ ಅದೇನಂತಂದ್ರೆ ಕುವೆಂಪು ಅಂತ ಅದು ಕವನ ಹೆಸರು. ಅದನ್ನ ಹೇಳ್ಬಿಡ್ತೀನಿ ನಾನು, ಯಾಕೆಂದ್ರೆ ನಂಗೆ ತುಂಬಾ ಇಷ್ಟವಾದ ಕವನ. ಅದೇನಂದ್ರೆ, ಕನ್ನಡ ನಾಡಲ್ಲಿ ಹುಟ್ಟಿದ ನೀನೆಷ್ಟು ಪುಣ್ಯವಂತನೋ, ಅದಕ್ಕಿಂತ ಸಾವಿರ ಪಾಲು ಪುಣ್ಯವಂತೆ ನಿನ್ನನ್ನು ಹೆತ್ತ ಕನ್ನಡ ಮಾತೆ. ನಿನ್ನ ಸಾಧನೆಯ ಬೆಲೆ ನಿನಗೇನು ಗೊತ್ತು, ನಿನ್ನ ಸಾಹಿತ್ಯ ಸವಿಯುಂಡ ನಾವು ಬಲ್ಲೆವು, ನಿನ್ನ ಸಾಧನೆಗೆ ಬೆಲೆ ಕಟ್ಟಲಾಗದೆಂದು. ಸಾಹಿತ್ಯ ಶಿಖರದ ಉತ್ತುಂಗಕ್ಕೇರಿ ಹರಡಿದೆ ನೀ ಎಲ್ಲೆಲ್ಲೂ ಕನ್ನಡದ ಕಂಪು. ಯುಗದ ಕವಿಯಾಗಿ ಜಗದ ಕವಿಯಾಗಿ ನಮ್ಮೆಲ್ಲರ ಪ್ರೀತಿಯ ಕರ್ನಾಟಕ ರತ್ನವಾಗಿ ಕನ್ನಡ ಮಾತೆಯ ವದನದಲ್ಲಿ ತಿಲಕಪ್ರಾಯನಾಗಿ ಮಿನುಗುತ್ತ ಓ ಕುವೆಂಪು, ಚತುಷ್ಕೋಟಿ ಕನ್ನಡಿಗರ ಪರವಾಗಿ ನಿನಗಿದೋ ಕೋಟಿ ಕೋಟಿ ವಂದನೆಗಳು, ಕೋಟಿ ಕೋಟಿ ಅಭಿನಂದನೆಗಳು.
ಎಂತ ಸಾಲುಗಳು ಸರ್, ವಂಡರ್ಫುಲ್.
ನಿಜ ನನ್ಗೂ ಇವತ್ತು ಕೂಡ ಏನಕ್ಕೆ ನಾನು ಅಷ್ಟು ಇದಾಗಿ ತುಂಬಾ ಇಷ್ಟವಾದಂತ ಆ ಕವಿತೆ ನಾನು ಬರ್ದಿದ್ದು. ಸೊ ಅದು ಓದೇಳಾದ್ಮೇಲೆ ಕುವೆಂಪುರವರು ಆ ವಿಶ್ವಮಾನವ ಸಂದೇಶದ ಪ್ರತಿಯನ್ನು ನಮ್ ಕೈ ಕೊಟ್ಟು ಜೈ ಗುರುದೇವ್ ಅಂತ ಆಶೀರ್ವಾದ ಮಾಡಿದ್ರು. ಅವ್ರ ಪಾದಕ್ಕೆ ನಮಸ್ಕಾರ ಮಾಡ್ಕೊಂಡು ಮುಂದೆ ಆ ಅಷ್ಟು ವಯಸ್ಸಾಗಿದ್ರು ಕೂಡ ಆ ಮುಖದಲ್ಲಿ ಎಂತ ತೇಜಸ್ಸಿತ್ತು ಅಂದ್ರೆ ಆ ಸರಸ್ವತಿ ಕಳೆ ಅಂತಾರಲ್ಲ ಸರ್, ನಿಜವಾಗ್ಲೂ ಧನ್ಯ ಆಯ್ತು ಸರ್ ಅವತ್ತಿನ ದಿವಸ. ಸೊ ಇದು ನನ್ನ ಅವ್ರು ಭೇಟಿ ಮಾಡಿದಂತ ಸಂದರ್ಭ. ಇವತ್ತಿಗೂ ಕೂಡ ಅದು ನೆನ್ಸ್ಕೊಂಡ್ರೆ ತುಂಬಾ ಖುಷಿ ಆಗುತ್ತೆ, ಯಾಕೆಂದ್ರೆ ಅಂತ ಮಹಾ ಕವಿಯನ್ನ ಭೇಟಿ ಮಾಡಿದಂತ ಸಂದರ್ಭ ಅದು.
ನೀವು ಎಷ್ಟು ಜನ ಕನ್ನಡಿಗರಿಗೆ ಒಂಥರ ಆ, ಸಂತೋಷ ಕೊಡೋ ವಿಷಯ ಮಾಡಿದೀರಾ ಅಂತಂದ್ರೆ, ನನಗೆ ಹಲವಾರು ಫ್ರೆಂಡ್ಸ್ ಇದ್ದಾರೆ ಆಸ್ಟ್ರೇಲಿಯಾಲಿ, ನ್ಯೂಜಿಲೆಂಡ್ ಅಲ್ಲಿ, ಯು ಎಸ್ ಅಲ್ಲಿ, ಕೆನಡಾ ಅಲ್ಲಿ. ಅವರೆಲ್ಲರೂ ಕನ್ನಡಿಗರು. ಅವ್ರಿಗೆ ಏನ್ ಆಸೆ ಅಂತಂದ್ರೆ ಈ ತರ ಕನ್ನಡದ ಭಾಷೆ ಬಗ್ಗೆ ತಿಳಿದಿರುವಂತ ಸಿನಿಮಾಗಳು ಬರ್ಬೇಕು, ಅಥವಾ ಈ ತರ ಪ್ರೊಡ್ಯೂಸರ್ಸ್ ನ ಜೊತೆ ನಾನು ಸೇರಿ ಏನಾರ ಒಂದ್ ಮಾಡ್ಬೇಕು, ನಾನು ಏನಾರ ಒಂದು ಪ್ರೊಡ್ಯೂಸ್ ಮಾಡ್ಬೇಕು ಅಂತ ತುಂಬಾ ವರ್ಷಗಳಿಂದ ಹೇಳ್ತಾ ಇದ್ದಾರೆ. ಆದ್ರೆ ವಾಸ್ತವ ಏನಾಗಿತ್ತು ಅಂತಂದ್ರೆ, ಎಲ್ಲೇ ಹೋಗಿ ಭೇಟಿ ಮಾಡಿದ್ರೆ ಒಬ್ಬ ಪ್ರೊಡ್ಯೂಸರ್ಗೆ ಆರ್ ಒ ಎ ಮುಖ್ಯ ಆಗಿರುತ್ತೆ. ನಾನು ಹೇಳೋದು ನೀವು ನಮೋ ವೆಂಕಟೇಶನ ಚಾರಿಟಿ ಅಂತ ಮಾಡಿ ಅಂತಲ್ಲ, ತಾವೂನು ಒಳ್ಳೆ ಹೆಸರು ಗಳಿಸಿ ಆರ್ ಒ ಎ ಬರ್ಬೇಕು ಅಂತಾನೆ ಹೇಳ್ತಾ ಇದೀನಿ. ಆದ್ರೆ ಅದೇ ಉದ್ದೇಶ ಆಗಿರ್ಬಾರ್ದು. ಸೊ ನೀವು ಆ ಡಿಫ್ರೆಂಟ್ ಕ್ಯಾಟಗರಿ ಆಫ್ ಪ್ರೊಡ್ಯೂಸರ್ಸ್ಗೆ ಬರ್ತೀರಾ, ತುಂಬಾ ಸಂತೋಷ ಆಗತ್ತೆ Mister Srinivas. I tell you why. ನಿಮ್ಮನ್ನ ಫಾಲೋ ಮಾಡೋದಕ್ಕೆ, ನಿಮ್ಮ ಪಾತ್ನ ಫಾಲೋ ಮಾಡೋದಕ್ಕೆ ಹಲವಾರು ಪ್ರೊಡ್ಯೂಸರ್ಸ್ ಕಾಯ್ತಾ ಇದ್ದಾರೆ. ಸೊ ಇದೊಂದು ನನಗೆ ಖುಷಿ ಕೊಡುವಂತ ವಿಷಯ, ಹಾಗೆ ತಿಳ್ಕೊಳ್ಳುವಂತ ವಿಷಯ. ಎಷ್ಟ್ ಚೆನ್ನಾಗಿದೆ ಆ ಮಹಾಕವಿ ಕುವೆಂಪುನ ಭೇಟಿ ಮಾಡಿ ಅವ್ರಿಗೆ ಒಂದು ಕವನ ನೀವು ಹೇಳಿ ಅವರಿಂದ ನೀವು ಆಶೀರ್ವಾದ ಪಡ್ಕೊಂಡು ಬಂದಿದ್ದೀರಾ. ಅಂಡ್ ನಮ್ ಸ್ಟುಡಿಯೋ ಒಂದ್ ಸ್ವಲ್ಪ ಇದ್ರ ಬಗ್ಗೆ ಹಂಚ್ಕೋತಿದ್ದೀರಾ ಅಂದ್ರೆ ಇದು ನಮಗೂ ಶುದ್ಧೀಕರಣ, ಇದು ನಿಮ್ಗೆ ಮಾತ್ರ ಅಲ್ಲ. ಸೊ ಕನ್ನಡಿಗರಾಗಿ ನಾವು ಇಷ್ಟು ಮಾತ್ರ ತಿಳ್ಕೊಬೇಕು.
ಕನ್ನಡ ಅನ್ನೋದು ಸಾಹಿತ್ಯದಿಂದ ಮಾತ್ರ ಉಳ್ಸಕ್ ಸಾಧ್ಯ ಇಲ್ಲ. ಸಿನಿಮಾ ಅನ್ನೋದು ತುಂಬಾ ಮುಖ್ಯವಾದ ಒಂದು ಮಾಧ್ಯಮ. ಈ ಮಾಧ್ಯಮಕ್ಕೆ ನಿಮ್ಮಂತ ಹಲವಾರು ಪ್ರೊಡ್ಯೂಸರ್ಸ್ ಬರ್ಲಿ, ಹಾಗೆ namovenkatesha ಚೆನ್ನಾಗಾಗ್ಲಿ ಅಂತ ಕೇಳ್ತಾ ನಾ ಮೊದಲನೇ ಹಾಡು ತಾವು ಬರ್ದಿರೋದ್ರ ಬಗ್ಗೆ ಇವತ್ತು ಕೇಳ್ತೀನಿ. ಯಾಕಂದ್ರೆ ಮೂರ್ ಹಾಡು ಬರ್ದಿದ್ದೀರಾ ಸಿನಿಮಾಗೆ.
ಹೌದು ಸರ್,
ಸೊ ಅದ್ರದ್ದು ಒಂದು ಮಜಾ ನೀವು ಆಗ್ಲೇ ಎಂಜಾಯ್ ಮಾಡ್ಬಿಟ್ಟಿದ್ದೀರಾ, ನಮಗೊಂದ್ ಸ್ವಲ್ಪ ತಿಳಿಸ್ಕೊಡಿ ಈಗ.
ಖಂಡಿತ ಸರ್. ಸೊ ಆ ಹಾಡಿನ ಬಗ್ಗೆ ಹೇಳಕ್ಕಿಂತ ಮೊದಲು ನಾನು ಒಂದು ಹೇಳಿ, ಯಾಕೆಂದ್ರೆ ಹಾಡು ಬರೆಯೋದಷ್ಟು ಸುಲಭ ಅಲ್ಲ. ಹಾಗಾಗಿ ನಾನೇನ್ ಮಾಡಿದೆ, ಸಾಹಿತ್ಯ, ಅದರಲ್ಲೂ ಸಿನಿಮಾಗೆ ಸಾಹಿತ್ಯ ಬರೀಬೇಕು ಅಂತ ನನ್ಗೆ ಆಸೆ ಇದ್ದಿದ್ರಿಂದ ಆ ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಟೆಂಟ್ ಸಿನಿಮಾದಲ್ಲಿ ಲಿರಿಕ್ಸ್ ರೈಟಿಂಗ್ ವರ್ಕ್ಶಾಪ್ ಕಾರ್ಯಾಗಾರ ಮೂರು ದಿವಸ ನಡೆಯುತ್ತೆ. ಅದಕ್ಕೆ ಫಸ್ಟ್ ಸೇರ್ಕೊಂಡೆ, ಯಾಕೆ ನಾನು ಕಲ್ತ್ಕೋಬೇಕು ಅಂತ. ಅಲ್ಲಿ ಎಲ್ಲ ದೊಡ್ಡರಂಗೇಗೌಡರು, ಮನೋಹರ್ ಸರ್ ಅವರು, ಕವಿರಾಜ್ ಅವರು, ನಾಗತಿಹಳ್ಳಿ ಚಂದ್ರಶೇಖರ್ ಅವರು, ಇವರೆಲ್ಲ ನಮ್ಗೆ ಪಾಠ ಮಾಡ್ತಾರೆ, ಹೇಗೆ ಬರೆಯೋದು, ಹೇಗೆ ಸಾಹಿತ್ಯ ಬರಿಬೇಕು, ಸಾಹಿತ್ಯಗೆ ಮೊದಲು ಯಾವ ಮನಸ್ಥಿತಿ ಇರ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಹೇಳ್ತಾರೆ. ಸೊ ಅಲ್ಲಿ ನಾನು ಕಲ್ತಿದ್ದೆ ಏನಂತಂದ್ರೆ, ಫಸ್ಟ್ ಸಾಹಿತ್ಯ ಅಥವಾ ಗೀತ ರಚನೆಕಾರ ಅಂತಂದ್ರೆ ಅವನು ಒಬ್ಬ ಸಂಸ್ಕೃತಿಯ ರಾಯಭಾರಿ, ಸಾಂಸ್ಕೃತಿಕ ವಕ್ತಾರ ಅಂತ ಹೇಳ್ತಾರೆ. ಯಾಕೆಂದ್ರೆ ಅವನಿಗೆ ಒಂದು ನೈತಿಕ ಹೊಣೆ ಇರ್ತದೆ ಒಂದು ಗೀತೆಯನ್ನು ಬರೆಯುವಾಗ. ಏನಿದ್ರು ಅವನ ನಿಲುವು ಸಾಹಿತ್ಯ ಮತ್ತು ಸಂಸ್ಕೃತಿ ಕಡೆಗೆ ಇರ್ಬೇಕು. ಅದನ್ನ ಮನ್ಸಲ್ಲಿ ಇಟ್ಕೊಂಡು ಬರೆದ್ರೆ ಖಂಡಿತ ಸಾಹಿತ್ಯ ಚೆನ್ನಾಗಿ ಬರುತ್ತೆ. ಅದನ್ನ ನಾವು ಮನ್ಸಲ್ಲಿ ಇಟ್ಕೋಬೇಕು ಅನ್ನೋದನ್ನ ಅಲ್ಲಿ ಕಲಿತೆ. ಇನ್ನು ಸಾಹಿತ್ಯ ಅಂತ ಬರೆಯುವಾಗ ಈ ಜನರ ಭಾವನೆಗಳೇನಿರುತ್ತೆ ಅದನ್ನ ಸರಳ ಪದಗಳಲ್ಲಿ ಹೇಳೋದಕ್ಕೆ ಪ್ರಯತ್ನ ಪಡ್ಬೇಕು. ಜೊತೆಗೆ ಸನ್ನಿವೇಶ ತುಂಬಾ ಮುಖ್ಯ ಆಗಿರುತ್ತೆ ಯಾವುದೇ ಸಾಹಿತಿಗೆ. ಆ ಸನ್ನಿವೇಶನೂ ಮುಖ್ಯ ಆಗಿರುತ್ತೆ, ಬಟ್ ಜೊತೆಗೆ ನಾವು ಉಪಯೋಗಿಸುವಂತ ಪದಗಳು ಆ ಸನ್ನಿವೇಶಕ್ಕೆ ಒಗ್ಬೇಕು.
ಹೌದು,
ಅವಾಗ ಮಾತ್ರ ಅದು ಗೀತೆ ಚೆನ್ನಾಗಿ ಬರುತ್ತೆ. ಸೊ ಇದನ್ನ ಕಲಿತೆ. ಇದ್ರ ಜೊತೆಗೆ ಈ ಒಂದು ಗೀತೆನ ಬರೆಯುವಾಗ ನಮ್ಮ ಒಂದು ಏನಿರುತ್ತೆ ಒಂದು ಆ ಇದು ಉತ್ತೇಜ ಇದು ಕೊಡ್ಬೇಕು, ಒತ್ತು ಕೊಡ್ಬೇಕು ನಮ್ಮ ಭಾವನೆಗಳಿಗೆ, ಭಾವನೆಗಳಿಗೆ ಒತ್ತು ಕೊಡ್ಬೇಕು. ಜೊತೆಗೆ ಭಾವನೆಗಳ ಉತ್ಪ್ರೇಕ್ಷೆಗಳನ್ನು ಕೂಡ ಮಾಡ್ಬೇಕಾಗುತ್ತೆ. ಅವಾಗ ಒಂದು ಗೀತೆ ತುಂಬಾ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಇಷ್ಟು ಅಂಶಗಳನ್ನ ನಾನು ಕಲ್ತ್ಕೊಂಡೆ. ಸೊ ಇದನ್ನ ಮನ್ಸಲ್ಲಿ ಇಟ್ಕೊಂಡು ನಾನು ನನ್ನ ಹಾಡುಗಳನ್ನ ಬರೆಯಕ್ಕೆ ಶುರು ಮಾಡುವಾಗ ಇದನ್ನೆಲ್ಲ ಇಟ್ಕೊಂಡಿದ್ದೆ. ಸಿ ಸಿನಿಮಾಗೆ ಹಾಡು ಬರೆಯೋಕ್ಕಿಂತ ಮೊದಲು ಒಂದು ಶಾರ್ಟ್ ಫಿಲಮ್ ಮಾಡಿ ಅದರಲ್ಲೂ ಕೂಡ ಒಂದು ಚಿಕ್ಕ ಗೀತೆಯನ್ನು ಬರೆದು ಸ್ವಲ್ಪ ಅಭ್ಯಾಸಗಳನ್ನು ಮಾಡಿಕೊಂಡು ಇದರಲ್ಲಿ ಓ ಬರೀಬಹುದು ಅಂತ ಹೇಳ್ಬಿಟ್ಟು ಪ್ರಯತ್ನ ಮಾಡಿದೆ. ನೀವು ಹೇಳಿದಾಗ ಇದರಲ್ಲಿ ಮೂರು ಹಾಡುಗಳನ್ನ ಬರೆದಿದ್ದೇನೆ. ಅದರಲ್ಲಿ ಒಂದು ಹಾಡು ಮೊದಲ್ ಮೊದಲು ಬರೆದಿದ್ದು ಒಂದು ಡ್ಯೂಯೆಟ್ ಹಾಡು, ಒಂದು ಆ ಅದು ತುಂಬಾ ಇಷ್ಟವಾದಂತ ಹಾಡು ನನಗೆ. ಅದು ಅದು ಹೇಗೆ ಹುಟ್ಟಿತು ಅನ್ನೋದೇ ಒಂದು ಕುತೂಹಲಕಾರಿ ಇದು. ಅದು ಹಾಡು ಹೇಗೆ ಬರುತ್ತೆ ಅಂದ್ರೆ, ಏನೋ ಖುಷಿ ಏನೇನೋ ಖುಷಿ ಮನಸ್ಸಾಗಿದೆ ಎಂದು ಒಂದು ಸಿಹಿ ಅಂಗಡಿ ಶುರುವಾಯಿತು ಬರೆದಾಯಿತು ಸವಿ ಅಧ್ಯಾಯಕ್ಕೆ ಮುನ್ನುಡಿ ಅಂತ. ಸೊ ಈ ಒಂದು ಪಲ್ಲವಿ ಅಥವಾ ಅನುಪಲ್ಲವಿ ಅಂತ ಹೇಳ್ತೀವಿ ಅಂದ್ರೆ ಎಸೆನ್ಸ್ ಆಫ್ ಇದನ್ನ ನಾವು ಫಸ್ಟ್ ಲೈನ್ ಅಲ್ಲಿ ಹೇಳ್ಬಿಡ್ತೀವಿ, ಒಂದು ಟೂ ಲೈನ್ ಅಲ್ಲಿ. ಇನ್ ಕೇಸ್ ಬೇಕು ಅಂದ್ರೆ ಇನ್ನೊಂದು ಎರಡು ಲೈನ್ ಹೇಳಿ. So the first one will see the essence of the song ಅಂತ ನಾನು ಅದನ್ನ ಕಲ್ತಿದ್ದು ಇದರಲ್ಲಿ.
ಈ ಒಂದು ಈ ಪಲ್ಲವಿನ ಒಂದು ವಿಶೇಷ ಏನಂದ್ರೆ ಇದು ಎಲ್ಲದಕ್ಕೂ ಅನ್ವಯ ಆಗುತ್ತೆ. ಇಲ್ಲಿ ಪ್ರೀತಿಗೆ ಅನ್ವಯ ಆಗಿರ್ಬೋದು. ಫಾರ್ ಎಕ್ಸಾಂಪಲ್, ನೀವು ಯಾವ್ದೋ ನಾವು ಯಾರೋ ಒಬ್ರು ಕೆಲಸ ಓದು ಮುಗಿಸಿ ಕೆಲ್ಸಕ್ಕೆ ಸೇರ್ಕೋತಾರೆ, ಅವಾಗ ಖುಷಿ ಆಗುತ್ತೆ. ಯಾರೋ ಒಂದು ಸ್ವಲ್ಪ ಬಾಡಿಗೆ ಮನೇಲಿದ್ದು ಒಂದ್ ಸ್ವಂತ ಮನೆಗೆ ಹೋಗ್ತಾರೆ, ಅಲ್ಲೊಂದು ಖುಷಿ ಆಗುತ್ತೆ. ಅಥವಾ ಏನೋ ಒಂದು ಮದುವೆ ಆಗಿ ಹೊಸ ಜೀವನ ಪ್ರಾರಂಭ ಮಾಡ್ತಾರೆ, ಅಲ್ಲೂ ಖುಷಿ ಆಗುತ್ತೆ. ಅಥವಾ ಏನೋ ಒಂದು ಜೀವನ ಕಟ್ಕೋಬೇಕು ಅಂದ್ಬಿಟ್ಟು ಒಂದ್ ದೇಶ ಇನ್ನೊಂದ್ ದೇಶಕ್ಕೆ ಹೋಗಿ ಸೆಟ್ಲ್ ಆಗ್ಬೇಕು ಅಂತ ಹೋಗ್ತಾರೆ, ಅಲ್ಲೂ ಖುಷಿ ಆಗುತ್ತೆ. ಇದೆಲ್ಲದಕ್ಕೂ ಯೂನಿವರ್ಸಲ್ ಆಗಿ ಅನು ಆ ಅನ್ವಯ ಆಗುವಂತ ಒಂದು ಲೈನ್ಗಳಿದೆ. ನಾನು ನಮ್ಮ ಇವ್ರಿಗೂ ಹೇಳಿದೆ, ವಿಜಯ್ ಅವ್ರಿಗೂ ಒಂದ್ಸಲ, ಹೇಗಂದ್ರೆ ಏನೋ ಖುಷಿ ಏನೇನೋ ಖುಷಿ, ಮನಸ್ಸಾಗಿದೆ ಇಂದು ಒಂದು ಸಿಹಿ ಅಂಗಡಿ, ಶುರುವಾಯಿತು ಬರೆದಾಯಿತು ಸವಿ ಅಧ್ಯಾಯಕ್ಕೆ ಮುನ್ನುಡಿ. ಅಂದ್ರೆ ಎಲ್ಲರಿಗೂ ಅನ್ವಯ ಆಗುತ್ತೆ, ಎಲ್ಲರಿಗೂ ಹೊಸ ಜೀವನ ಪ್ರಾರಂಭ ಆದಾಗ ಎಲ್ಲರಿಗೂ ಖುಷಿ ಆಗುತ್ತೆ, ಒಂದು ಹೊಸ ಅಧ್ಯಾಯ ಪ್ರಾರಂಭ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದು ತುಂಬಾ ಇಷ್ಟವಾದಂತ ನನ್ಗೆ ಲೈನು. ಅದು ಹೇಗಿರ್ತು ಅಂತಂದ್ರೆ, ಹೀಗೆ ನನ್ಗೆ ಹಾಡು ಬರೆಯಕ್ಕೆ ಅವಕಾಶ ಸಿಕ್ತು. ಅವಾಗ ವಿಜಯ್ ಅವರು ಸನ್ನಿವೇಶ ಹೇಳಿದ್ರು. ನಾನು ಆಗ್ಲೇ ಹೇಳ್ದಾಗೆ ಗೀತ ರಚನೆ ಕಾರ್ಯಕ್ಕೆ ಸನ್ನಿವೇಶ ಮುಖ್ಯ, ಅದನ್ನ ಅರ್ಥ ಮಾಡ್ಕೋಬೇಕು ಹಾಡು ಬರಿಬೇಕಾದ್ರೆ. ಅವ್ರು ಹೇಳಿದ್ರು, ಸರಿ ಈ ತರ ಒಂದು ಹೀರೋ ಬರ್ತಾರೆ, ಭರವಸೆ ಬರುತ್ತೆ ಅವಳಿಗೆ, ಓಕೆ ಒಂದು ಹೊಸ ಅಧ್ಯಾಯ ಪ್ರಾರಂಭ ಆಗುತ್ತೆ ನನ್ನ ಲೈಫಲ್ಲಿ ಅನ್ನೋದೊಂದು ಬರುತ್ತೆ, ಅಲ್ಲಿ ಒಂದು ಸಾಂಗ್ ಬೇಕು ಅಂತ. ಸೊ ನಾನು ಆಬ್ವಿಯಸ್ಲಿ ಇದು ಡ್ಯೂಯೆಟ್ ಸಾಂಗ್ ಆಗ್ಬೇಕು ಅಂತ ಅಂದ್ಬಿಟ್ಟು. ಬಟ್ ಹೇಗ್ ಬರೆಯೋದು, ಹೆಂಗ್ ಶುರು ಮಾಡೋದು, ಹೌದು ಹೊಸ ಖುಷಿ ಆಗುತ್ತೆ ಯೋಚನೆ ಮಾಡ್ತಾ ಇದ್ದೆ ನಾನು. ಶುರು ಆಯ್ತು, ಅವ್ರು ಯಾವಾಗ ನನ್ಗೆ ಹಾಡು ಬರಿಬೇಕು ಅಂದ್ಮೇಲೆ ಬೆಳಗ್ಗೆ ರಾತ್ರಿ ನಡೆಯುವಾಗ ಹೋಗುವ ಎಲ್ಲ ಬರ್ತಾನೆ ಇತ್ತು ಏನೇನೋ ಪದಗಳು. ನಂದು ಒಂದ್ ಏನೋ ಅಭ್ಯಾಸ ಅಂದ್ರೆ, ನಾವು ದಿವಸ ಪ್ರತಿ ದಿವಸ ನಾನು ಬೆಳಿಗ್ಗೆ ಸೈಕ್ಲಿಂಗ್ ಮತ್ತೆ ಜಾಗಿಂಗ್ ಹೋಗ್ತೀನಿ. ಜಾಗಿಂಗ್ ಹೋಗ್ ಬಂದ್ಮೇಲೆ ಒಂದು ಮೆದುರುಗಡೆ ಒಂದು ಬ್ರಾಹ್ಮಿನ್ಸ್ ಕೆಫೆ ಅಂತ ಒಂದು ಇದಿದೆ, ಅಲ್ಲಿ ಒಂದು ಕಾಫಿ ಕುಡಿ ಹೋಗ್ತಿದ್ದೆ ಯಾವಾಗ್ಲೂ ನಾನು. ನನ್ಗೆ ಯೂಶಲಿ ನಾನು ಕಾಫಿ ಕುಡಿಯಲ್ಲ, ನಂಗೆ ಟೀ ಇಷ್ಟ. ಆದ್ರೆ ಕಾಫಿ ಮಾತ್ರ ಬೆಳಿಗ್ಗೆ ಹೊತ್ತು ಮಾತ್ರ ಕುಡಿತೀನಿ, ಅದು ಫಿಲ್ಟರ್ ಕಾಫಿ. ಸರಿ ಹೋಗ್ ಮುಗಿಸ್ಕೊಂಡು ಒಂದ್ ದಿವಸ ಹಿಂಗೆ ಹೋದೆ, ಕಾಫಿ ತಗೊಂಡೆ, ಫಿಲ್ಟರ್ ಕಾಫಿ. ಸರಿ, ನಿಮ್ ನಿಮ್ಗೆಲ್ಲ ಗೊತ್ತಿರ್ಬೋದು ನಮ್ಗೆಲ್ಲ ಹೇಗಾಗುತ್ತೆ ಅಂತಂದ್ರೆ, ಒಂದು ಎಕ್ಸಸೈಸ್ ಎಲ್ಲ ಮಾಡೋದ್ ಬೆಳಿಗ್ಗೆ ಫ್ರೆಶ್ನೆಸ್ ಇರುತ್ತೆ, ಅವಾಗ ಏನೂ ಥಾಟ್ಸ್ ಇರಲ್ಲ, ಯಾವ ಯೋಚನೆ ಇರಲ್ಲ, ಟೆನ್ಷನ್ ಇರಲ್ಲ, ಎಲ್ಲ ಖುಷಿ ಖುಷಿ ಆಗಿರ್ತೀವಿ. ಸೊ ನನ್ಗೂ ಅದೇ ತರ ಆಯ್ತು. ಫಿಲ್ಟರ್ ಕಾಫಿ ತಗೊಂಡೆ, ತಗೊಂಡೋಗಿ ಕೂತ್ಕೊಂಡು ಒಂದು ಸಿಪ್ ಹಾಕಿದೆ. ಅವಾಗ ಓಹ್ ಎಷ್ಟು ಖುಷಿ ಇದೆ ಅಲ್ವಾ ಅನ್ನಿಸ್ತು. ಹಾ ಎಂತ ಖುಷಿ ಅಂತ, ಹೌದಲ್ವಾ, ಇದು ಇದು ಹೆಂಗೆ ತಕ್ಷಣ ಇದನ್ನೇ ನಾವು ಖುಷಿ, ಹೌದು ಖುಷಿ ಆಗ್ತಾ ಇದೆ, ಇದನ್ನ ನಮ್ಮ ಹಾಡಿಗೆ ಹೆಂಗೆ ಸ್ಟಾರ್ಟ್ ಮಾಡಿದ್ರೆ ಹೇಗೆ ಅಂದ್ಬಿಟ್ಟು ಅದು ಹೇಗೆ ಎಂತ ಖುಷಿ ಏನ್ ಖುಷಿ ಹೀಗೆಲ್ಲ ಸ್ವಲ್ಪ ಆರ್ ಎನ್ ಡಿ ಮಾಡಿ ಮಾಡಿ ಏನೋ ಖುಷಿ ಏನೇನೋ ಖುಷಿ ಅಂತ. ನೆಕ್ಸ್ಟ್ ಏನು ಹೇಗೆ, ಓ ಮನ್ಸಲ್ಲಿ ಏನೂ ಇಲ್ಲ, ಫುಲ್ ಫ್ರೀ ಆಗಿದೆ, ಫ್ರೆಶ್ನೆಸ್ ಇದೆ ಅಂತ ಅಂದ್ಬಿಟ್ಟು ಓ ಮನಸ್ಸಾಗಿದೆ ಒಂದು ಫಸ್ಟ್ ಮಿಠಾಯಿ ಅಂಗಡಿ ಅಂತ ಬರ್ದೆ. ಆದ್ರೆ ಅದು ಅದು ಮಿಠಾಯಿನೂ ಕೂಡ ಸ್ವೀಟು, ಬಟ್ ಅದು ಮೀಟರ್ ಸರಿ ಹೋಗ್ತಲ್ಲ ಅಂದ್ಬಿಟ್ಟು ಹೇಗ್ ಮಾಡ್ಬೋದು, ಮಿಠಾಯಿನೂ ಸ್ವೀಟು ಸಿಹಿ ಮಾಡ್ಬೋದಲ್ಲ ಅಂದ್ಬಿಟ್ಟು ಮನಸ್ಸಾಗಿದೆ ಒಂದು ಸಿಹಿ ಅಂಗಡಿ ಅಂತ ಬರ್ದು ಹಿಂಗ್ ಪ್ರಾರಂಭ ಆಯ್ತು. ಆಮೇಲೆ ಮುಂದೆ ಹೊಸ ಅಧ್ಯಾಯ ಸ್ಟಾರ್ಟ್ ಆಗ್ತಾ ಇದೆ, ಹೊಸ ಮುನ್ನುಡಿ ಅದು ಆಯ್ತು.
ಇನ್ನು ಅದೇ ಹಾಡಲ್ಲಿ ಇನ್ನೊಂದು ಲೈನ್ ನನ್ಗೆ ಇಷ್ಟ ಆಯ್ತು ಅಂದ್ರೆ, ಇನ್ನೊಂದು ಕಲ್ತಿದ್ದು ನನ್ನ ಕಾರ್ಯಾಗಾರದಲ್ಲಿ, ವರ್ಕ್ಶಾಪ್ ಅಲ್ಲಿ ಏನಂದ್ರೆ, ಯಾವಾಗಲೂ ನಾವು ಹೇಳೋದನ್ನ ಯುನಿಕ್ ಆಗಿ ಹೇಳೋದಕ್ಕೆ ಪ್ರಯತ್ನ ಮಾಡ್ಬೇಕು ಅಂತ ಅಂದ್ಬಿಟ್ಟು. ಸೊ ಅದು ನನ್ನ ಮನ್ಸಲ್ಲಿತ್ತು. ಸೊ ಇಲ್ಲೂ ಏನಂತಂದ್ರೆ ಅವಳಿಗೆ ಇಷ್ಟ ಈ ಹೀರೋಯಿನ್ಗೆ ಅಂದ್ರೆ, ಪ್ರತಿ ಜನ್ಮಕ್ಕೂ ನೀನೇ, ನಾವ್ ಹೇಳಿದ್ರೆ ಏಳೇಳು ಜನ್ಮಕ್ಕೂ ನೀನೇ ನನ್ ಗಂಡ ಆಗಿರ್ಬೇಕು, ಅದು ಯುಗ ಯುಗಕ್ಕೂ ನೀನೇ ಇದಾಗ್ಬೇಕು ಅಂತೆಲ್ಲ ಇರುತ್ತೆ. ಸೊ ಅದನ್ನೇ ನಾನು ಬೇರೆ ತರ ಹೇಗೆ ಹೇಳ್ಬೋದು ಹೇಗೆ ಹೇಳ್ಬೋದು ಅಂತ ಅಂದ್ಬಿಟ್ಟು ಹಿಂಗೆ ವಾಕ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಸುಮಾರು ಜೊತೆಲೇ ಇರ್ಬೇಕು, ನನ್ ಜೊತೆಲಾಗಿ ಇರ್ಬೇಕು, ಜೊತೆ ಓ ಜಂಟಿ ಅಂದ್ಬಿಟ್ಟು ತಕ್ಷಣ ಅದು ಉಳಿತು. ಆವಾಗ ಅದು ಬರ್ದಿದ್ದು, ನೀನೇ ಆಗಬೇಕು ಈ ಹೃದಯದ ಖಾತೆಗೆ ಎಲ್ಲಾ ಜನ್ಮಕ್ಕೂ ಜಂಟಿ ಖಾತೆದಾರ ಅಂತ. ಅಂದ್ರೆ ಈ ಹೃದಯ ಅನ್ನೋ ಖಾತೆಗೆ you should be the joint account holder ಅಂತ. ಸೊ ಆ ಲೈನು ಕೂಡ ನಂಗೆ ತುಂಬಾ ಇಷ್ಟ ಆದಂತ ಲೈನ್ ಅದು. ಸೊ ಹೀಗೆ ಎಲ್ಲ ಆ ಕಾರ್ಯಾಗಾರದಿಂದ ಕಲ್ತಿದ್ದು, ಅದಾದ್ಮೇಲೆ ಪುಸ್ತಕಗಳನ್ನ ಓದ್ಕೊಂಡು ಹೇಗಿರ್ಬೇಕು, ಮತ್ತೆ ಹಾಡುಗಳನ್ನ ಕೇಳ್ತಾ ಇದ್ದೆ, ಎಲ್ಲಾರು ಬರೆದ ಹಾಡುಗಳನ್ನ ಹೇಗೆ ಬರೀತಾರೆ ಅಂತಂದ್ಬಿಟ್ಟು. ಇನ್ನೊಂದು ಕಲ್ತಿದ್ದೆ ಏನಂದ್ರೆ, ಆ ಹಾಡಲ್ಲಿ ಒಂದು ಕಡೆ ಉಪಯೋಗಿಸಿದ ವರ್ಡ್ ಅನ್ನ ಇನ್ನೊಂದ್ ಕಡೆ ಅವಾಯ್ಡ್ ಮಾಡ್ಬೇಕು. ಆದಷ್ಟು ನಾವು ಉಪಯೋಗಿಸಕ್ ಹೋಗ್ಬಾರ್ದು, ಲೈನ್ ರಿಪೀಟ್ ಆಗ್ಬೋದು, ಬಟ್ ಆ ವರ್ಡ್ ಅನ್ನ ಅವಾಯ್ಡ್ ಮಾಡಿ ಬರಿಬೇಕು. ಸೊ ಈ ತರ ಎಲ್ಲ ಕಂಪ್ಲೀಟ್ ಆ ಒಂದು ಇದ್ರಲ್ಲಿ ಕಲ್ತು ಬರ್ದೆ. ಸೊ ಚೆನ್ನಾಗಿ ಮೂಡಿ ಬಂದಿದೆ ಅಂತೆಲ್ಲ ಹೇಳ್ತಾ ಇದ್ದಾರೆ, ನೀವು ಹೇಳಿದೀರಾ. ಸೊ ಬಹುಶಃ ಪ್ರೇಕ್ಷಕರಿಗೂ ಇಷ್ಟ ಆಗುತ್ತೆ ಅನ್ಕೋತೀನಿ.
ರೈಟ್.
ಸೊ ಇದು
ನಾನ್ ಹೇಳೋದೇನು ಅಂದ್ರೆ, Aarush Pictures ಈಗ ಸಿಹಿ ಅಂಗಡಿ ಇದ್ದಂಗೆ. ಎಷ್ಟ್ ಚೆನ್ನಾಗಿರೋ ಒಂದು ಮೈಸೂರ್ ಪಾಕ್ ತರ ಇದೆ ಈ ಸಿನಿಮಾ. ದಯವಿಟ್ಟು ರಿಲೀಸ್ ಮಾಡಿ, ಬಂದು ನೋಡಿ. ನಮ್ ಹೀರೋ ಹೀರೋಯಿನ್ ಎಲ್ಲ ಸ್ಲೋ ಮೋಷನ್ ಅಲ್ಲೆಲ್ಲ ಓಡ್ ಬರುವಂತ ಹಾಡು ಮಾಡಿದ್ದಾರೆ. ಸ್ವಲ್ಪ ಜಾಗ ಕೊಡಿ ಅವ್ರಿಗೆ ಇಂಥದನ್ನೆಲ್ಲ ಮಜಾ ಮಾಡಿ ತೋರ್ಸೋದಿಕ್ಕೆ. ಅದನ್ನೇ ಇಟ್ಕೊಂಡು ಆ, ಇದು ಓಲ್ಡ್ ಸ್ಟೈಲ್ ಅಂತೆಲ್ಲ ನೀವು ಭಾವಿಸ್ಬಾರ್ದು. ಆ ಸನ್ನಿವೇಶಕ್ಕೆ ಅದು ಅದ್ಭುತವಾಗಿ ಕಾಣುವಂತದ್ದು ಒಂದು ಪುಟ್ಟ ಪ್ರಯತ್ನ ಇದೆ. ಅದನ್ನ ರಿಲೀಸ್ ಮಾಡೋದನ್ನ ಕಲ್ತ್ಕೊಳ್ಳಿ. ಅದು ಏನಿದು ಹಳೆ ಸ್ಟೈಲ್ ಅಂತ ಹೇಳೋದು ಈಸಿ ಆಗ್ಬಿಡುತ್ತೆ. ಬಟ್ ನನಗೇನ್ ಅನ್ಸಿದ್ದು ಅಂದ್ರೆ, ಆ ಒಂಥರ ಆ ಸ್ವೀಟ್ನೆಸ್ ಇದೆಯಲ್ಲ, ಆ ಎರಡ್ ಪಾತ್ರದಲ್ಲೂ ಎಷ್ಟು ಚೆನ್ನಾಗಿ ಎದ್ದು ಕಾಣಿಸುತ್ತೆ. ಸೊ ನಿಮ್ಮ ಸಿಹಿ ಅಂಗಡಿ ಹೀಗೆ ಇನ್ನೊಂದಷ್ಟು ಸಿಹಿಗಳನ್ನ ನಮ್ಗೆ ಹಂಚ್ಕೊಂಡು ಆ, ಒಳ್ಳೊಳ್ಳೆ ಸಿನಿಮಾಗಳು ಬರ್ಲಿ ಅಂತ ಹೇಳ್ತಾ ಈ ಪುಟ್ಟ ಟಾಕ್ ಶೋನ ಇಲ್ಲಿ ಎಂಡ್ ಮಾಡ್ತೀನಿ sir. Thank you so much.
Thank you sir.